ಅಲಕನೂರು ಗ್ರಾಮದ ಕೊತ್ತಲಗೇರಿ ಹತ್ತಿರ ಇರುವ ಮಲಕಾರಿ ಸಿದ್ದೇಶ್ವರ ದೇವಸ್ಥಾನದ 17ನೇ ವರ್ಷದ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದರು. ರಾಯಭಾಗ ತಾಲೂಕಿನ ಅಲಕನೂರು ಗ್ರಾಮದ ಕೊತ್ತಲಗೇರಿ ಹತ್ತಿರ ಇರುವ ಮಲಕಾರಿ ಸಿದ್ದೇಶ್ವರ ದೇವಸ್ಥಾನದ 17ನೇ ಜಾತ್ರಾ ಮಹೋತ್ಸವವು ದಿನಾಂಕ ಮೇ 28 ಮತ್ತು 29ರಂದು 2 ದಿನಗಳವರೆಗೆ ಪ್ರಪ್ರಥಮ ಬಾರಿಗೆ ಕೇರೂರು ಮಲಕಾರಿ ಸಿದ್ದೇಶ್ವರ ಹಾಗೂ ಯಲ್ಪಾರಟ್ಟಿ ಕೇಮಲಾಪುರ ಅರಣ್ಯ ಸಿದ್ದೇಶ್ವರ ಪಲ್ಲಕ್ಕಿಗಳ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದೆ ಎಂದು ದೇವಸ್ಥಾನದ ಟ್ರಸ್ಟ್ ಕಮಿಟಿ ಕಾರ್ಯದರ್ಶಿ ಸಿದ್ದರಾಮ ಶಿರಗಾಂವಿ ಜಾತ್ರಾ ಆಧಾರದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು.
ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೊತ್ತಲಕೇರಿ ಅಲಕನೂರು ಗ್ರಾಮದ ಶ್ರೀ ಮಲಕಾರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವನ ಈ ಸಲ ಹಮ್ಮಿಕೊಳ್ಳಲಾಗಿದೆ. 17ನೇ ಜಾತ್ರಾ ಮಹೋತ್ಸವ ಮತ್ತು ವಿಶೇಷ ಕಾರ್ಯಕ್ರಮಗಳು ಏನೇನಪ್ಪ ಅಂದ್ರೆ, 28/5/2025ರಂದು ಸಾಯಂಕಾಲ ಶ್ರೀ ಕೇರೂರು ಮಲಕಾರಿ ಸಿದ್ದೇಶ್ವರ ದೇವರ ಪಲ್ಲಕ್ಕಿ ಆಗಮಿಸ್ತಾ ಇದೆ. ಮಲಕಾರ ಸಿದ್ಧ ಮತ್ತು ಕೆಮಲಾಪುರ ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರ ಪಲ್ಲಕ್ಕಿಗಳ ಕರಿ ಕಟ್ಟುವ ಕಾರ್ಯಕ್ರಮ. ಅದು ಮುಗಿದ ನಂತರ ಅದೇ ದಿವಸ ರಾತ್ರಿ 7 ಗಂಟೆಗೆ ಡೊಳ್ಳು ಬಾರಿಸಿ ನಾಣ್ಯ ಸರಿಸುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. 29/5/2025ರಂದು ಗುರುವಾರ ದಿವಸ ಮುಂಜಾನೆ 7 ಗಂಟೆಗೆ ಜೋಡು ಕುದುರೆಯ ಗಾಡಿ ಸೆರೆತನ್ನು ಹಮ್ಮಿಕೊಳ್ಳಲಾಗಿದೆ. ಜೋಡು ಕುದುರೆ ಗಾಡಿ ಸೆರೆತ ಮುಗಿದ ನಂತರ ಜೋಡು ಎತ್ತಿನ ಗಾಡಿ ಸೆರೆತನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ದಿವಸ ಸಾಯಂಕಾಲದವರೆಗೆ ಅನುಭವದ ಡೊಳ್ಳಿನ ಪದಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಗಳನ್ನು ನಾವು ಬೇಡಿಕೊಳ್ತೀವಿ. ನಮ್ಮ ಹೆಸರು ಸಿದ್ದರಾಮ ಸಿರಗಾವಿ ಅಂತೇಳಿ.
ದಿನಾಂಕ ಮೇ 28ರಂದು ಬೆಳಗ್ಗೆ 7 ಗಂಟೆಗೆ ಮಹಾಭಿಷೇಕ ಹಾಗೂ ಸಾಯಂಕಾಲ 4 ಗಂಟೆಗೆ ಕರಿ ಕಟ್ಟುವುದು ಹಾಗೂ ದಿನಾಂಕ ಮೇ 29ರಂದು ಸಾಯಂಕಾಲ 5 ಗಂಟೆಗೆ ಕರಿ ಹರಿಯುವುದು. ಇಂತಹ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಕವಲಗುಡ್ಡದ ಪೂಜ್ಯ ಅಮರೇಶ್ವರ ಮಹಾರಾಜರಿಂದ ಪ್ರವಚನ ಮತ್ತು ಸಂಜೆ 5 ಗಂಟೆಗೆ ಡೊಳ್ಳು ಬಾರಿಸುವ ಮೂಲಕ ನಾಣ್ಯ ಸರಿಸುವ ತುರುಸ ತುರುಸಿನ ಸ್ಪರ್ಧೆ ಜರುಗಲಿದೆ. ದಿನಾಂಕ ಮೇ 29ರಂದು ಜಿದ್ದಾಜಿದ್ದಿನ ಡೊಳ್ಳಿನ ಪದಗಳು, ಎತ್ತಿನಗಾಡಿ ಷರತ್ತು ಕಾರ್ಯಕ್ರಮಗಳು ಮುಗಿದ ನಂತರ ಕರಿ ಹರಿಯುವ ಮೂಲಕ ಕಾರ್ಯಕ್ರಮ ಸಂಪನ್ನಗೊಳ್ಳುವುದು ಅಂತ ತಿಳಿಸಿದರು.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕೊತ್ತಲಕೆರೆ ಗ್ರಾಮದ ಶ್ರೀ ಮಲ್ಕಾರ ಸಿದ್ದೇಶ್ವರ ಜಾತ್ರೆ ಮಹೋತ್ಸವ ಇವತ್ತು ಜಾರತ್ತ ಬಿಡುಗಡೆ ಟೈಮ. ಪ್ರಪ್ರಥಮ ಬಾರಿಗೆ ಈ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಹೆಂಗಿತ್ತಪ್ಪ ಅಂದ್ರೆ ಅಗದಿ ಚಿಕ್ಕದಾಗಿತ್ತು. ಒಂದು ಟೈಮ್ಗೆ ಬರಗಾಲ ಬಿದ್ದಿತ್ತು. ಆ ಟೈಮ್ಗೆಲ್ಲದು ಇಲ್ಲಿ ಗ್ರಾಮದ ಹಿರಿಯರು ಕೂಡಿಕೊಂಡು ನಿನ್ನ ಹೆಸರು ಅಂಬ್ಲಿ ಕಿಚಡಿ ಮಾಡ್ತೀವಪ್ಪ ನಮ್ಮ ಮಳೆ ಕೊಡೊಂದು ಕಾಲಕ್ಕೆ ಆ ವರ್ಷ ಸಾಕಷ್ಟು ಮಳೆ ಕೊಟ್ಟು ಇನ್ನೂವರೆಗೆ ಈ ಮಲಕಾರ ಸಿದ್ದೇಶ್ವರ ದೇವಸ್ಥಾನ ಜಾತ್ರೆ ಎಂದು ನೇಮಿಸ್ತೀವಲ್ಲೋ ಅವತ್ತಿನ ಹಿಡ್ಕೊಂಡು ಪ್ರಪ್ರಥಮ ಬಾರಿಗೆ ಮಳೆ ಆಪತ್ತು ಬಂದತಿ. ಇದು 17ನೇ ಜಾತ್ರೆ ಮಹೋತ್ಸವ. ಈ ವರ್ಷ ವಿಶೇಷ ಇಲ್ಲಿ ಗ್ರಾಮಸ್ಥರು ಅಲಕ್ನೂರು ಮತ್ತು ಯಲ್ಪಾರಟ್ಟಿ ಸುತ್ತಮುತ್ತಲಿನ ಗ್ರಾಮಸ್ಥರು ಏನು ಕೇಳ್ಕೊಂಡ್ರಪ್ಪ ಅಂದ್ರೆ, ನೀವು ಅಷ್ಟೇ ಹಸ್ರ ಹಬ್ಬ ಮಾಡ್ತೀರಿ, ಈ ಸಲ ಬೇಡ, ಚೇಂಜಸ್ ಮಾಡೋ ತಿಳ್ಕೊಂಡು ಚಿಕ್ಕೋಡಿ ತಾಲೂಕದ ಕೇರೂರು ಗ್ರಾಮದ ಮಲ್ಕಾರ ಸಿದ್ದೇಶ್ವರು ಆಗ ಯಲ್ಪಾರಟ್ಟಿಯ ಮತ್ತು ಕೆಂಬಲಾಪುರದ ಅರಣ್ಯ ಸಿದ್ದೇಶ್ವರನ್ನ ಕರೆಸಿ ಜರ ದೊಡ್ಡದ ಜಾತ್ರೆ ಮಾಡೋದು ತಿಳ್ಕೊಂಡಾಗ ಎಲ್ಲರೂ ಗ್ರಾಮಸ್ಥರು ಮತ್ತು ಹಿರಿಯರು ಕೂಡಿಕೊಂಡು ಒಪ್ಪಿಗೆ ಕೊಟ್ಟಾಗ ಈ ಸಲ ದೊಡ್ಡ ಜಾತ್ರೆಯನ್ನು ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ದೀವಿ. ಮತ್ತು ಇದೇ ತಿಂಗಳು 28, 29 ಕಾರ್ಯಕ್ರಮ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಕೇರೂರದಿಂದ ಆಗಮಿಸ್ತದ. ಸಂಜೆ 4 ಗಂಟೆಗೆ, 28ನೇ ತಾರೀಕು ಸಂಜೆ 4 ಗಂಟೆಗೆ ಕರಿ ಕಟ್ಟಿ 29ನೇ ತಾರೀಕು ಕರಿ ಹರಿದು ಆ ಜಾತ್ರೆಯನ್ನು ಮುಕ್ತಾಯ ಮಾಡ್ತೀವಿ.
ಹಮ್ಮಿಕೊಂಡಿದ್ದೀರಿ?
ಜಾತ್ರೆ ನಿಮಿತ್ತವಾಗಿ 28ನೇ ತಾರೀಕು ಡೊಳ್ಳಿನ ಸ್ಪರ್ಧಾ ಇಟ್ಕೊಂಡಿದ್ದೀವಿ ರೀ. ಮುಗಿದ ತಕ್ಷಣ ಮರುದಿನ 29ನೇ ತಾರೀಕು ಕುದುರೆ ಷರತ್ತು ಮತ್ತು ಗಾಡಿ ಷರತ್ತನ್ನು ಹಮ್ಮಿಕೊಂಡಿದ್ದೀವಿ. ರಾಜಕೀಯ ಮುಖಂಡರು ಶಾಸಕರು ಬರ್ತಾರೆ.
ಮತ್ತೆ ಯಾರಾದ್ರು ಆಹ್ವಾನ ಇದೆ?
ಯಾರಿಗಿಲ್ಲ ರೀ, ಶಾಸಕರು ಒಬ್ಬರಿಗೆ. ಅಮರೇಶ್ವರ, ಕೋಲ್ಗುಡದ ಅಮರೇಶ್ವರ ಮಹಾರಾಜರು ಬರ್ತಾರೆ.
ಎಷ್ಟು ಜನ ಬರುವ ನಿರೀಕ್ಷೆ ಇದೆ?
ಇಲ್ಲಿ ಒಂದು 5-6 ಸಾವಿರ, 10,000 ಜನ ಕೂಡೋ ನಿರೀಕ್ಷೆ ಐತಿ. ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೂಡ್ತಾರೆ.
ತಮ್ಮ ಹೆಸರು?
ಸುರೇಶ್ ಪೂಜಾರಿ ಅಂತ.
ಸರಿ.
Mahadeva Kamble, Satellite News Kannada, Raybag.